ಕೊಳದಲ್ಲಿ ಕರುಳನ್ನ ಒಳಗೆ ತೆಗೆದು ಅವರು ಅದನ್ನ ಕ್ಲೀನ್ ಮಾಡ್ಕೊಂಡು ಹಾಗೇನೆ ಹಾಕೊಂಡ್ಬಿಡ್ತಿದ್ರಂತೆ.
ಹ್ಞೂ ತಿರ್ಗಿ ಒಳಗಡೆ ಹಾಕತ್ತಿದ್ರು.
ಅಂದ್ರೆ ಯೋಗ ಅದು ಇವತ್ತಿನ ನಾವು ಹೇಳ್ಬೇಕಂದ್ರೆ ಅದು ಈಗೆಲ್ಲ ಈಗ ಯೋಗಾಸನದಲ್ಲಿ ಬರುವಂತ ಏನೋ ಒಂದು ಸಿದ್ಧಿ ಅವ್ರು ಮಾಡ್ಕೊಂಡಿರ್ತಾರೆ ಅಷ್ಟೇ.
ಇನ್ನೇನೇನಿವೆ ಹೇಳ್ಬಿಡಿ.
ಆ, ಅದನ್ನ ಇದು ಅದು ಪ್ರತೀತಿ ಅದು ಅದೊಂದು.
ಅದು ಒಂದಾಯಿತು. ಹಾಂ ಹಾಂ
ಮತ್ತೆ ಇಲ್ಲೇನೋ rathna puri ರಾಜ ಇದ್ರಲ್ಲ, ಅವ್ರು ಬೇಟೆಗೆ ಬಂದಾಗ ಇಲ್ಲಿ ಬಹಳ ಶುದ್ಧವಾಗಿ ಕೊಳದಲ್ಲಿ ನೀರು ಸಿಕ್ತಂತೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆ ಕುಡಿಯಕ್ ಸಿಕ್ಕಿದ ನೀರು ಸಿಕ್ಕಿದ ಇದಕ್ಕೋಸ್ಕರ ಇಲ್ಲಿ ಇಲ್ಲಿ ಕುಡಿಯಕ್ ನೀರು ಸಿಕ್ಕಿದಂತ ಮುದ್ದಾದ ಹಳ್ಳಿ ಅಂತೇಳಿ, ಕುಡಿನೀರು ಮುದ್ದಳ್ಳಿ ಅಂತೇಳಿ ಒಂದು ನಾಮಕರಣ ಮಾಡೋದಕ್ಕೆ ಇದೇ ಕೊಳ ಪ್ರತೀತಿ.
ಹ್ಞೂ
ಕುಡಿ ನೀರು ಮುದ್ನಳ್ಳಿ ಕೊಳದ ಹತ್ರ ಬಂದಿದ್ದೀವಿ. ಸುಮಾರು ಕತೆಗಳಿದೆ, ಐತಿಹಾಸಿಕ ಏನು ಅನ್ನೋದು ಸರಿಯಾಗಿ ನಮಗೂ ಗೊತ್ತಿರಲ್ಲ. ಯಾಕೆಂದರೆ ನೀವು ಅದನ್ನು ತುಂಬ ರಿಸರ್ಚ್ ಮಾಡ್ತಾ ಇರ್ತೀರಲ್ಲ, ಅದ್ರದ್ದು ಒಂದಷ್ಟು ಐತಿಹಾಸಿಕ ಕತೆಗಳು ಏನು ಅಂತ ನಮ್ಗೆ ಹೇಳಿ.
ಸರ್ ನಮಸ್ಕಾರ. ನಾವು ಕುಡಿನೀರು ಮುದ್ನಳ್ಳಿ ಗ್ರಾಮದಲ್ಲಿದ್ದೀವಿ. ಇದು rathna puri ಐತಿಹಾಸಿಕ ಸ್ಥಳ, ಪಾಳೆಪಟ್ಟಿನ ಪ್ರದೇಶಕ್ಕೆ ಹತ್ತಿರದಲ್ಲಿದೆ. ಹುಣಸೂರು ತಾಲೂಕಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿ ನಾವಿಲ್ಲಿ ಇದ್ದೀವಿ. ಬಹಳ ಮುಖ್ಯವಾಗಿ ನಾವು ಮನುಷ್ಯರು ಪಟ್ಟಣಗಳನ್ನ ಕಟ್ಕೊಳ್ಳೋ ಜಾಗ ಯಾವುದು ಅಂತಂದರೆ ನೀರಿನ ಆಶ್ರಯ ತಾಣಗಳು. ಆ ಜಾಗದಲ್ಲಿ ನಾವು ವಸತಿ ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ವಸತಿ ವ್ಯವಸ್ಥೆ ಇಲ್ಲದೆ ಹೋದಾಗ ಆ ಜಾಗದಲ್ಲಿ ಒಂದು ಕುಡಿಯೋ ನೀರಿಗೆ ವ್ಯವಸ್ಥೆಯನ್ನು ಅಗತ್ಯವಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕುಡಿ ನೀರು ಮುದ್ನಳ್ಳಿ ಮತ್ತು ಈ ಕೊಳ ಇವೆರಡರ ನಡುವೆ ಒಂದು ಅವಿನಾಭಾವ ಸಂಬಂಧ ಬೆಳ್ಕೊಂಡಿದೆ. ಮತ್ತು ಅದೊಂದು ಜನಪದ ಕತೆಗೆ ಮತ್ತು ಇತಿಹಾಸದ ಕಾರಣಕ್ಕೆ ಕುಡಿನೀರು ಮುದ್ನಳ್ಳಿಯ ಈ ಕೊಳ ಭಾಳ ಹೆಸರುವಾಸಿಯಾಗಿದೆ. ಇವತ್ತು ನೋಡಿದ್ರೆ ಈ ಕೊಳದಲ್ಲಿ ಏನೂ ಇಲ್ಲ, ನೀರಿಲ್ಲ, ಖಾಲಿಯಾಗಿದೆ. ಅಚ್ಚುಕಟ್ಟು ವ್ಯವಸ್ಥೆ ರೀತಿಯಲ್ಲಿ ಹಿಂದೆ ಕಾಣಿಸ್ತಾ ಇತ್ತೇನೋ, ಆದರೆ ಇವತ್ತು ಅಲ್ಲೆಲ್ಲ ಒಡಕೆಗಳು ಬೆಳ್ಕೊಂಡು ಹಳ ಸ್ವರೂಪದಲ್ಲಿ ನಮಗೆ ಸಿಕ್ಕಿದೆ. ಬಟ್ ಇದು ಇತ್ತೀಚೆಗೆ ಭಾಳ ಹೆಸರು ಮಾಡ್ತಾ ಇದೆ. ಕಾರಣ ಇಷ್ಟೇ, ಒಂದು ಕುಡಿನೀರು ಮುದ್ನಳ್ಳಿ ಗ್ರಾಮ ಮತ್ತು ಇನ್ನೊಂದು ಈ ನೀರಿನ ಕೊಳ, ಇವೆರಡರ ನಡುವೆ ಏನೋ ಸಂಬಂಧ ಇದೆ ಅನ್ನೋದು. ಒಂದು ಧಾರ್ಮಿಕವಾದ ಹಿನ್ನೆಲೆಯನ್ನು ನಾವು ನೋಡೋದಕ್ಕೆ ಹೋದರೆ ಊರಿನ ಜನ ಎಲ್ಲ ಹೇಳೋ ಕತೆಗಳಲ್ಲಿ ಇಲ್ಲಿ ಹತ್ತಿರದಲ್ಲೇ ಇರುವಂತಹ ಕೆಂಡಗಣ್ಣೇಶ್ವರ ಗದ್ದಿಗೆ, ಅಲ್ಲಿ ಮಹದೇಶ್ವರ ಟೆಂಪಲ್ ಇದೆ, ಅದನ್ನು ಸ್ಥಾಪನೆ ಮಾಡಿದವರು ಕೆಂಡಗಣ್ಣ ಅನ್ನೋದೊಂದು ನಂಬಿಕೆ ಇದೆ. ಹಾಗೆ ಕೆಂಡಗಣ್ಣ ಅವರು ಇಲ್ಲೇ ಮಾ ಕುಡಿನೀರು ಮಾ ಮುದ್ನಳ್ಳಿ ಗ್ರಾಮದಲ್ಲೇ ವಾಸ ಇದ್ರು ಅನ್ನೋದು ಕೂಡ ಇಲ್ಲಿಯ ಜನರು ತುಂಬ ಹೇಳ್ತಾ ಇರ್ತಾರೆ. ಕೆಂಡಗಣ್ಣ ಅವರು ದನಗಾಯಿ ಆಗಿದ್ರು. ಅವರು ಹಸು ದನಗಳನ್ನು ಮೇಯಿಸ್ಕೊಂಡು ಈ ಕಾಡು ಪ್ರದೇಶಕ್ಕೆ ಬಂದಾಗ ಇಲ್ಲಿ ಅವರು ದನಗಳಿಗೆ ಮತ್ತು ಅವರ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ರು. ಜೊತೆಗೆ ಅವರು ಯೋಗಿ ಆಗಿದ್ರು. ಯೋಗಿ ಆಗಿದ್ದರಿಂದ ಅವರು ಊಟೋಪಚಾರಗಳಲ್ಲಿ ಬಹಳ ಕಡಿಮೆ ಆಹಾರವನ್ನು ಸೇವನೆ ಮಾಡುವಂಥದ್ದು ಇರ್ತಾ ಇತ್ತು. ಅಂಥ ಸಂದರ್ಭಗಳಲ್ಲಿ ಇವನು ಎಲ್ಲಿ ಇವನು ಸರಿಯಾಗಿ ಊಟ ಮಾಡೋದಿಲ್ವಲ್ಲ, ಊಟ ಮಾಡೋದ್ರ ಬದಲು ಎಲ್ಲರೂ ಓದ್ ಜಾಗದಲ್ಲೆಲ್ಲ ಕದ್ದು ತಿನ್ನೋದು ಏನಾದರೂ ಮಾಡ್ತಾ ಇದ್ದಾನ ಅನ್ನೋದನ್ನು ಪರೀಕ್ಷೆ ಮಾಡಿಕೊಂಡು ಅವ್ರ ಮನೆಯವರು ಅಥವಾ ಊರಿನ ಜನ ಇಲ್ಲಿಗೆ ಬಂದಾಗ ಅವರು ತಮ್ಮ ಕರುಳನ್ನೇ ಈ ನೀರಿನಲ್ಲಿ ತೊಳ್ಕೊಳ್ತಾ ಇದ್ರು ಅನ್ನೋದನ್ನು ಒಂದು ಜನಪದ ಕಥೆಯನ್ನಾಗಿ ಧಾರ್ಮಿಕ ಹಿನ್ನೆಲೆಯಲ್ಲಿ ಹೇಳ್ತಾರೆ. ಆದರೆ ಕೆಂಡಗಣ್ಣ ಅವರು ಆಧ್ಯಾತ್ಮಿಕ ಪುರುಷ, ಧಾರ್ಮಿಕ ಪುರುಷ ಮತ್ತು ಈ ಭಾಗದ ಎಲ್ಲ ಜನರ ಆರಾಧ್ಯ ದೈವ. ಅವರ ಜೊತೆಗೆ ಇದೊಂದು ಸಂಬಂಧವನ್ನು ಬೆಸೆದುಕೊಂಡಿದೆ ಒಂದು. ಎರಡನೇದು, ಇಲ್ಲಿಯ ವಜ್ರಮುಕುಟ ರಾಜ ರತ್ನಪುರಿಯನ್ನು ಆಳ್ತಾ ಇದ್ದಂತಹವರು ಅವರು ಬೇಟೆಗೆ ಬಂದಂತಹ ಸಂದರ್ಭದಲ್ಲಿ ಈ ಕುಡಿನೀರು ಮುದ್ದನಹಳ್ಳಿ ಜಾಗದಲ್ಲಿ ಈ ಕೊಳದಲ್ಲಿ ಶುದ್ಧವಾದ ತಿಳಿಯಾದ ನೀರನ್ನು ಕುಡಿದಾಗ ಅವರು ಕುಡಿಯುವ ನೀರಿಗೆ ಮುದ್ದಾದ ಹಳ್ಳಿ ಅಂತ ಹೆಸರನ್ನು ಕಟ್ಟಿದ್ದಾರೆ ಅನ್ನೋದು ಒಂದು ಜನಪದ ನಂಬಿಕೆಯೂ ಕೂಡ ಇದೆ. ಜೊತೆ ಜೊತೆಗೆ Mysuru ಇನ ಮಹಾರಾಜರು ಕೂಡ ಇಲ್ಲಿಯ ಹುಲಿ ಸರಹದ್ದಿನ ಪ್ರದೇಶ ಎಚ್ ಡಿ ಕೋಟೆಯಿಂದ ಇಲ್ಲಿ ನಾಗರಹೊಳೆಯನ್ನು ಅಂಟು ಅಂಟುಕೊಂಡ ಹಾಗೆ ಹುಣಸೂರು ಇದೆ. ಈ ಜಾಗದಲ್ಲೆಲ್ಲ ಹುಲಿ ಓಡಾಡ್ತಾ ಇತ್ತು, ಹುಲಿಯನ್ನ ಬೇಟೆಗಾಗಿ ಅಂತ ಅವ್ರು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಮಹಾರಾಜರು ಕುಡಿಯೋ ನೀರು ಕುಡಿಯೋದಕ್ಕೆ ಈ ಜಾಗಕ್ಕೆ ಬರ್ತಾ ಇದ್ರು ಅನ್ನೋದು ಕೂಡ ಈ ಸುತ್ತಮುತ್ತಲಿನ ಜನರು ಅದನ್ನು ನಂಬಿದ್ದಾರೆ. ಏನೇ ಆಗಲಿ ಇವೆಲ್ಲವೂ ಒಂದೊಂದು ಕತೆಗಳು. ಆ ಕತೆಗಳಲ್ಲಿ ಸತ್ಯ ಸುಳ್ಳು ಅನ್ನೋದು ಗೊತ್ತಿಲ್ಲ, ಆದರೆ ಜನರ ನಂಬಿಕೆ ಮಾತ್ರ ಇಲ್ಲಿ ಮುಖ್ಯ ಆಗುತ್ತೆ. ಅವರೆಲ್ಲರೂ ಇದನ್ನು ನಂಬಿದ್ದಾರೆ. ಅದೆಲ್ಲಕ್ಕಿಂತ ನಾನು ಗಮನಿಸ್ಕೊಂಡಿರೋದು ಏನು ಅಂತ ಅಂದರೆ, ಇಲ್ಲಿ ಹೆಬ್ಬಳ್ಳ ಅನ್ನೋದು ಒಂದಿದೆ, ಅದು ಒಂದು ನೀರಿನ ಪ್ರದೇಶ, ಆದರೆ ಅದಕ್ಕೆ ಫೀಡಿಂಗ್ ಕಾಲುವೆ ಕೊಡಬೇಕು. ಮತ್ತೆ ಇಲ್ಲಿ ಸಂತೆಕೆರೆ ಕೋಡಿ ಅಂತ ಅಂದ್ಬಿಟ್ಟು ಬರುತ್ತೆ, ಅದಕ್ಕೆ ಹನಗೋಡ್ ಕಡೆಯಿಂದ ಇಲ್ಲಿಗೆ ನಾಲಾ ಬ ಬೈಲನ್ನು ಕನೆಕ್ಟ್ ಮಾಡಿರ್ತಾರೆ. ಅಂದರೆ ಅಲ್ಲಿಗೆ ನಾಲೆ ವ್ಯವಸ್ಥೆಯನ್ನು ಮಾಡಿ ಸಂತೆಕೆರೆ ಕೋಡಿಗೆ ನೀರನ್ನು ತುಂಬುವ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಈ ನೀರನ್ನು ತುಂಬಿಸುವ ವ್ಯವಸ್ಥೆ ಯಾಕೆ ಮಾಡ್ತಾರೆ ಅಂತ ಅಂದರೆ, ನೀರಿಗೆ ಈ ಜಾಗಗಳಲ್ಲಿ ಬರದ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಗ್ರಾಮಗಳು ಅಲ್ಲಲ್ಲೇ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಭಾಷಿಕ ಹಿನ್ನೆಲೆಯಲ್ಲಿ ಮತ್ತು ಚಾರಿತ್ರಿಕ ಹಿನ್ನೆಲೆಯಲ್ಲಿ ಕುಡಿ ನೀರುವ ಕುಡಿ ನೀರು ಮುದ್ದನಹಳ್ಳಿ ಗ್ರಾಮವನ್ನು ನಾವು ಅವಲೋಕಿಸಿದ್ರೆ ಬಹುಶಃ ಇದನ್ನ ಒಂದು ಫೀಡಿಂಗ್ ಕಾಲುವೆ ಮೂಲಕ ಈ ಕೊಳವನ್ನು ತುಂಬಿಸಿಕೊಳ್ಳುವ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು. ಮತ್ತು ತುಂಬಿದ ನೀರು ಇನ್ನೊಂದು ಕಡೆಗೆ ಹರಿದು ಹೋಗುವ ಹಾಗೆ ಮಾಡ್ಕೊಂಡಿದ್ರು. ಆ ಕಾರಣದಿಂದ ಈ ಸುತ್ತಮುತ್ತಲಿನ ಎಷ್ಟು ಹಳ್ಳಿಗಳಿದೆಯೋ ಆ ಹಳ್ಳಿಗಳಿಗೆ ಇಲ್ಲಿ ಶುದ್ಧವಾದ ಕುಡಿಯುವ ನೀರನ್ನ ವ್ಯವಸ್ಥೆಯನ್ನ ಮಾಡಿದ್ರು. ಹಾಗಾಗಿ ಈ ಮುದ್ದನಹಳ್ಳಿಗೆ ಕುಡಿಯುವ ನೀರಿನ ಮುದ್ದನಹಳ್ಳಿ ಅನ್ನೋದು ಬಂದಿರಬಹುದು ಅನ್ನೋದನ್ನ ಭಾಷಿಕ ಹಿನ್ನೆಲೆಯಲ್ಲಿ ನೋಡ್ಬೋದು. ಯಾಕೆಂತಂದ್ರೆ ಭಾಷೆ ಕುಡಿಯುವ ಕುಡಿ ನೀರು ಮುದ್ದನಹಳ್ಳಿ ಅಂತ ಇದೆ, ಸುಮಾರು ನಾಲ್ಕು ಪದ ಇಲ್ಲಿ ಸೇರ್ಕೊಂಡಿದೆ, ನಾಲ್ಕು ಪದ ಸಮಾಸ ಪದವಾಗಿ ರಚನೆ ಆಗಿದೆ.
ಮುದ್ದನಹಳ್ಳಿ ಅನ್ನೋದು ಈಗ ರಾ ಬೋರೆಗೌಡನ ಕೊಪ್ಪಲು, ದೊಡ್ಡಗೌಡನ ಕೊಪ್ಪಲು ಅನ್ನೋ ಹಾಗೆ ಮುದ್ದನಹಳ್ಳಿ ಅನ್ನೋದು ಕೂಡ ಆಗಿರ್ಬೋದು. ಮುದ್ದಾದ ಹಳ್ಳಿ ಅನ್ನೋದಕ್ಕಿಂತ ಮುದ್ದ ಅನ್ನೋನು ಯಾರೋ ಇದ್ದ, ಮುದ್ನಾಯಕ, ಮುದ್ದೇಗೌಡ, ಮುದ್ದೆ, ಈ ಥರ ಅವರ ಹೆಸರಲ್ಲಿದ್ದ ಒಂದು ಹಳ್ಳಿ. ಅಲ್ಲಿಗೆ ಕುಡಿಯುವ ನೀರನ್ನು ಸುತ್ತಮುತ್ತಲ ಗ್ರಾಮಗಳಿಗೆ, ಇಲ್ಲಿಗೆ ಪಶುಗಳಿಗೆ, ಪ್ರಾಣಿಗಳಿಗೆ, ಜನರಿಗೆ ಎಲ್ಲದಕ್ಕೂ ಈ ಕೊಳ ವ್ಯವಸ್ಥೆ ಮಾಡ್ತಾ ಇದ್ದರಿಂದ ಈ ಕೊಳ ಇರುವ ಊರನ್ನು ಕುಡಿ ನೀರು ಮುದ್ದಿನ ಹಳ್ಳಿ ಅಂತ ಅಂದ್ಬಿಟ್ಟು ಕರೆದಿರಬಹುದು ಅನ್ನುವ ಒಂದು ಶಾಸ್ತ್ರೀಯವಾಗಿ ಅದನ್ನು ಪರಿಗಣಿಸ್ಬೋದು. ಜೊತೆಗೆ ಇನ್ನೊಂದು, ಈ ಕುಡಿ ನೀರು ಮುದ್ದನಹಳ್ಳಿ ಹತ್ರ ನಾನು ಈ ಕೊಳದ ಹತ್ರ ಮೂರು ಮರಗಳನ್ನು ಗಮನಿಸಿದ್ದೀನಿ. ಬಹಳ ಹಳೇದಾದ ಪೊಟರೆಗಳನ್ನು ಹೊಂದಿರುವಂಥ ಈ ಮರಗಳು ಈ ಕೊಳದ ಇತಿಹಾಸವನ್ನ ಸಾರೋದಕ್ಕೆ ಅಂತಾನೆ ಇವು ಇಲ್ಲಿ ನಿಂತಿವೆ ಅಂತ ನನ್ಗನ್ಸತ್ತೆ. ಇವು ಹೆಚ್ಚು ಕಮ್ಮಿ ಎಲ್ಲ ಇನ್ನೂರು ಇನ್ನೂರೈವತ್ತು ವರ್ಷದ ಮರಗಳನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇವೆಲ್ಲ ಕಡಿಮೆ ಐವತ್ತು ವರ್ಷ ಅರವತ್ತು ವರ್ಷಕ್ಕೆ ಎಷ್ಟು ದಪ್ಪ ಆಗೋದಕ್ಕೆ ಸಾಧ್ಯ ಇಲ್ಲ.
ಇಷ್ಟ ಆಗಲ್ಲ. ಹ್ಮ್.
ಅದರಿಂದ ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷಗಳ ಹಳೇ ಕೊಳ ಅನ್ನುವ ರೀತಿಯಲ್ಲಿ ಇದು ನಮಗೆ ಭಾಸ ಆಗ್ತಾ ಇದೆ.
ಅಂದ್ರೆ ಹಳೆ ಕಾಲದಲ್ಲಿ ನೀವು ಹೇಳೋ ಪ್ರಕಾರ ಈ ಕಲ್ಯಾಣಿಗಳನ್ನ ಕಟ್ಟಿ ಬರ ಪರಿಸ್ಥಿತಿಲಿ
ಖಂಡಿತ ನೀರನ್ನು ಸ್ಟೋರೇಜ್ ಮಾಡುವಂತ ಜಾಗ.
ಯೂಸ್ ಮಾಡ್ತಾ ಸ್ಟೋರೇಜ್ ಮಾಡುವಂತ ಜಾಗಗಳು ಅಂತ ಹೇಳ್ತೀರ.
ಹೌದು, ಹಾ, ಬರೀ ಸ್ಟೋರೇಜ್ ಮಾಡಿದ್ರೆ ಕೊಳ್ತೋಗ್ಬಿಡುತ್ತೆ ನೀರು. ಅದನ್ನ ಓವರ್ಫ್ಲೋ ಆಗೋದಕ್ಕೂ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ.
ಒಂದು ವ್ಯವಸ್ಥೆ ಮಾಡ್ತಾರೆ. ಹ್ಮ್.
ಒಂದ್ ಕಡೆಗೆ ಒಂದ್ ಕಡೆಯಿಂದ ಫೀಡಿಂಗ್ ಇರುತ್ತೆ, ಇನ್ನೊಂದ್ ಕಡೆಯಿಂದ ಅದು ಹೊರಗಡೆ ಹೋಗೋ ವ್ಯವಸ್ಥೆಯನ್ನ ಮಾಡಿರ್ತಾರೆ.
ಅಂದ್ರೆ ಆ ಟೈಮಲ್ಲಿ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಇಷ್ಟು ಚಿಕ್ಕ ಕಲ್ಯಾಣಿಲಿ.
ಖಂಡಿತ ಸುತ್ತಮುತ್ತ ಹಳ್ಳಿ ಎಲ್ಲಾ ಜನರಿಗೂ ಇದು ನೀರನ್ನ ಒದಗಿಸ್ತಾ ಇತ್ತು ಅನ್ನೋದು. ಜೊತೆಗೆ ಇದು ಹಳ್ಳದಲ್ಲಿದೆ, ಊರು ಮೇಲ್ಗಡೆ ಇದೆ, ಸ್ವಲ್ಪ ಹಳ್ಳದಲ್ಲಿರೋದ್ರಿಂದ ನೀರನ್ನ ಶೇಖರಣೆ ಮಾಡೋದಕ್ಕೂ ತುಂಬಾ ಒಳ್ಳೆ ಜಾಗ ಆಗಿತ್ತು ಅಂತ ನನ್ನ ನಂಬಿಕೆ.
ಹ್ಮ್ ಹ್ಮ್. ಅಂದ್ರೆ ಸುತ್ತಮುತ್ತ ಎಷ್ಟು ಹಳ್ಳಿಗಳಿಗೆ ಇದು ಒಂದೇ ಕಲ್ಯಾಣಿ ಆಗಿತ್ತು ಸರ್?
ಇವತ್ತಿಗೆ ಜನಸಂಖ್ಯೆ ವಿಪರೀತವಾಗಿ ಕಾಣುತ್ತೆ, ಅವತ್ತಿಗೆ ಜನಸಂಖ್ಯೆ ತುಂಬಾ ಕಡಿಮೆ ಇರ್ತಾ ಇತ್ತು.
ಹ್ಮ್ ಹ್ಮ್.
ಅವ್ರ ಅವತ್ತಿಗೆ ನೀರು ಪೂರೈಕೆ ಆಗ್ತಾ ಇತ್ತು ಸಾಕು ಅಂತ ಅನ್ಸುತ್ತೆ.
ಸರ್, ಈ ಕೊಳಗೆ ಕೊಳಕ್ಕೆ ಸಂಬಂಧಪಟ್ಟಂಗೆ ಏನಾರು ಅಕಸ್ಮಾತಾಗಿ ಶಾಸನಗಳು, ಅಕಸ್ಮಾತಾಗಿ ಉಲ್ಲೇಖಗಳೆಲ್ಲ ಇರುತ್ತಲ್ಲ, ಹಳೇದ್ರಲ್ಲಿ ತಾಳೆಗರಿ ಅಲ್ಲಿ ಇಲ್ಲಿ ಎಲ್ಲ ಬರ್ದಿರೋದೆಲ್ಲ ಇರುತ್ತಲ್ಲ, ಅದ ಆ ಥರ ಏನಾರ ಸಿಕ್ಕಿದ್ಯಾ ನಿಮಗೆ? ಯಾವ ಥರ ಬೇರೆ ಥರ ಏನಾರ ಉಲ್ಲೇಖಗಳು ನಿಮ್ಮ ಹತ್ರ ನೋಡಿ?
ಸರ್, ಈ ಕೊಳಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಇಲ್ಲೇ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ತರಿಕಲ್ಲು, ಅಲ್ಲಿ ಕಾಶಿಲಿಂಗ ದೇವಸ್ಥಾನ ಇದೆ. ಅಲ್ಲಿರುವ ಶಾಸನದಲ್ಲಿ ಸುಮಾರು ಈ ಭಾಗದ ಇಪ್ಪತ್ತೊಂದು ಹಳ್ಳಿಗಳ ಹೆಸರನ್ನ ಅಲ್ಲಿ ಉಲ್ಲೇಖ ಮಾಡಿದೆ. ಅದರಲ್ಲಿ ಕುಡಿಯುವ ನೀರಿನ ಮುದ್ದನಹಳ್ಳಿ ಕೂಡ ಒಂದು. ಹಾಗಾಗಿ ಆ ಶಾಸವನ್ನ ಶಾಸನವನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಆ ಇಪ್ಪತ್ತೊಂದು ಹಳ್ಳಿಗೆ ಕುಡಿಯುವ ನೀರುನ ಈ ಮುದ್ದನಹಳ್ಳಿಯು ಒದಗಿಸ್ತಾ ಇತ್ತು ಅನ್ನೋದನ್ನ ಅಭಿಪ್ರಾಯ ಪಡ್ಬೋದು. ಹಾಗಾಗಿ ಸುಮಾರು ಈ ಭಾಗದ ಎಲ್ಲ ಜನರುಗಳಿಗೂ ಇದು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಇಲ್ಲಿಂದ ಬೇರೆ ಇವತ್ತು ಟೆಕ್ನಾಲಜಿ ನಮಗೆ ಗೊತ್ತಿದೆ, ನಾವು ಎಲ್ಲವನ್ನ ದಾಖಲು ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ಬಟ್ ಅವತ್ತು ಇನ್ಯಾವುದೋ ಒಂದು ದಾರಿಯನ್ನ ಬಳಸ್ಕೊಂಡು ಅವರು ನೀರನ್ನ ಸರಬರಾಜು ಮಾಡಿರ್ಬೋದು. ಬಟ್ ಸುಮಾರು ಇಪ್ಪತ್ತೊಂದು ಹಳ್ಳಿಗಳಿಗೆ ಇದು ನೀರು ಪೂರೈಕೆ ಆಗ್ತಾ ಇತ್ತು ಈ ಜಾಗದಿಂದ ಅನ್ನೋದು ಆ ಶಾಸನದ ಮೂಲಕ, ಅಂದ್ರೆ ತರಿಕಲ್ಲಿನ ಶಾಸನದ ಮೂಲಕ ನಾವು ಪರಿಗಣಿಸಬಹುದು.
ಅಲ್ಲಿ ಇಪ್ಪತ್ತೊಂದು ಹಳ್ಳಿಗಳಿದೆ, ಇಲ್ಲಿ ಕೊಳ ಇದೆ ಅಂತ ಅದರಲ್ಲಿ ಏನು ಹೇಳಿಲ್ಲ.
ಹ್ಮ್ ಹ್ಮ್
ಬಟ್ ಇಪ್ಪತ್ತೊಂದು ಹಳ್ಳಿಗಳ ಉಲ್ಲೇಖ ಮಾಡಿದೆ.
ಹ್ಮ್ ಹ್ಮ್
ಅದರಲ್ಲಿ ಕುಡಿಯುವ ನೀರಿನ ಮುದ್ದಹಳ್ಳಿನೂ ಒಂದು. ಹಾಗಾಗಿ ಸುತ್ತಮುತ್ತಲಿನ ಜನರಿಗೆ ಇದು ನೀರನ್ನು ಪೂರೈಕೆ ಮಾಡ್ತಾ ಇದೆ.
ನೀರನ್ನ ಪೂರೈಕೆ ಮಾಡ್ತೀವಿ.
rathna puriಯ ಇತಿಹಾಸ ಮತ್ತು ಕುಡಿನೀರು ಮುದ್ನಳ್ಳಿಯ ಇತಿಹಾಸ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ತಿಳ್ಕೊಳ್ಳೋದಕ್ಕೆ ನನಗೆ ಸಹಾಯ ಮಾಡಿದ್ರೋ ಅವ್ರಿಗೆಲ್ಲ ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.